ತನ್ವಿನೂ ಮಿಡಲ್ ಕ್ಲಾಸೇ, ಆರಾಧನೂ ಮಿಡಲ್ ಕ್ಲಾಸೇ. ಸೊ ಹಾಗೇನು ಕಷ್ಟ ಆಗಲಿಲ್ಲ. ಈಗ ಏಳು ಬೀಳು ನೋಡ್ತಾ ಬಂದಿದ್ದೀನಿ, ಸೊ ಹಾಗೆ ನನಗೇನು ಕಷ್ಟ ಆಗಲಿಲ್ಲ.
ಸೊ ನಮಗೆ ಡ್ಯಾನ್ಸರ್ ತನ್ವಿ ಅವರು ಈಗ ಆರಾಧನಾ ಆಗಿನೇ ಹೆಚ್ಚು ಪರಿಚಯ. ಬಟ್ ನಾವು ನಿಮ್ಮನ್ನ ಇನ್ಸ್ಟಾಗ್ರಾಮಲ್ಲಿ ಹುಡುಕ್ಬೇಕಾದ್ರೆ ಅಲ್ಲಿ ನಮಗೆ ತನ್ವಿಯಾ ನಾಯ್ಕ್ ಅಂತ ಒಂದು ಕಾಣಿಸುತ್ತೆ. ಇದ್ರ ಹೆಸರು ಹೇಗೆ ಚೇಂಜ್ ಆಯಿತು, ನೀವು ಯಾವಾಗ ಚೇಂಜ್ ಮಾಡ್ಕೊಂಡ್ರಿ, ಯಾಕೆ ಚೇಂಜ್ ಮಾಡ್ಕೊಂಡ್ರಿ ಅಂತ ಕುತೂಹಲ.
ಇದೇನಿಲ್ಲ, ನನಗೆ ನಂದು ಕಸಿನ್ ಒಬ್ಳು ಇದ್ದಾಳೆ, ನನ್ನ ಮಾಮನ ಮಗಳು.
ಹ್ಞೂ
ಅವಳು ಊಟಿಯಲ್ಲಿದ್ದಾರೆ, ಊದಿದ್ದು ಬೆಳೆದಿದ್ದಲ್ಲ ಅಲ್ಲೇ. ಅವಳು ಬೆಸ್ಟ್ ಫ್ರೆಂಡ್ ಒಬ್ಳು ಇದ್ಲು ತನ್ವಿಯಾ ಅಂತ. ಸೊ ಅವಳನ್ನ ಅವಳು ನಿನ್ನ ಥರನೇ ಇದೆಯಾ, ನಿನ್ನ ಅವಳು ನಿನ್ನ ಥರನೇ ಇದ್ದಾಳೆ, ಸೊ ನೀನು ಅವಳ ಹೆಸ್ರು ಇಟ್ಕೋ ಅಂಥೇಳಿ ಚಿಕ್ಕದ್ರಿಂದನೂ ಅದು ಬಂದ್ಬಿಟ್ಟಿದೆ ತನ್ವಿ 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 ಅನ್ನೋದು. ಆ್ಯಕ್ಚುಲಿ ಅದೇ ಪೂರ್ತಿ ಹೆಸರು ತನ್ವಿಯಾ ಅಂತ. ನನ್ನ ನಾವು ಲಂಬಾಣೀಸ್ ಆ್ಯಕ್ಚುಲಿ.
ಹ್ಞೂ
ಸೊ ನಾಯಕ್ ಅಲ್ವಾ, ಸೊ ಹಾಗೆ ತನ್ವಿಯಾ ನಾಯಕ್ ಅಂತ ಇಟ್ಕೊಂಡಿದ್ದೀನಿ.
ಹ್ಞೂ
ಬಟ್ ತುಂಬ ತುಂಬ ಜನ ಕೇಳ್ತಾರೆ, ಏನೋ ಯೂನಿಕ್ ಆಗಿದೆ, ಏನಿದ್ರು ಮೀನಿಂಗು, ಹೆಂಗೆ ಹೆಂಗೆ ಸಿಕ್ತು ಹೆಸರು ಅಂತ. So all credit goes to my cousin.
Okay, so Balaraj ಅನ್ನೋದು ತಂದೆಯವ್ರ ಹೆಸರು.
ತಂದೆ ಹೆಸರು, ನಮ್ಮ ಅಪ್ಪನ ಹೆಸರು.
ಓಕೆ, ಸೊ ನೀವು ಮೂಲತಃ ಡ್ಯಾನ್ಸರ್, ಸೊ ಅಲ್ಲಿಂದನೇ ನಿಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು. ಡ್ಯಾನ್ಸ್ ನಿಮಗೆ ಯಾಕೆ ಅಷ್ಟು ಇಷ್ಟ ಅಂತ?
<laughs> ಡಾನ್ಸ್ ಯಾಕಷ್ಟು ಇಷ್ಟ ಅಂದರೆ ಅದೊಂಥರ ನನಗೆ ಬ್ಲಡ್ಡಲ್ಲೇ ಬಂದ್ಬಿಟ್ಟಿದೆ ಚಿಕ್ಕದ್ರಿಂದ, ಡಾನ್ಸ್ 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 ಅಂತ. ನಾನು ಆ್ಯಕ್ಚುಲಿ ನನಗೆ ನಮ್ಮ ಅಪ್ಪ ಅಮ್ಮಂಗೆ ಹೇಳಿದ್ದೆ, ಚಿಕ್ಕ ವಯಸ್ಸಲ್ಲೇ ಸೇರಿಸಿ ಏನಾದರೂ ಡಾನ್ಸ್ ಕಾಂಪಿಟೇಷನ್ಗೆ ಹೋಗ್ತೀನಿ ಚೆನ್ನಾಗಿರುತ್ತೆ ಅಂತ. ನಮ್ಮ ಅಪ್ಪ ಅಮ್ಮಂಗೆ ಅಂದರೆ ಅವ್ರಿಗೆ ಡಾನ್ಸ್ ಅಂದರೆ ಇಷ್ಟ ಇಲ್ಲ. ಸೊ ಹಾಗಾಗಿ ಏನು ಅದ್ರ ಬಗ್ಗೆ ಏನು ಕಾನ್ಸಂಟ್ರೇಟ್ ಮಾಡಲಿಲ್ಲ, ಸೇರಿಸ್ಲಿಲ್ಲ. ಹಾಗೂ ಟೆಂತ್ವರೆಗೂ ನಾನೇ ತಡ್ಕೊಂಡೆ, ಓಕೆ ಆಯಿತು ಅಂತ. ಬಟ್ ಆಮೇಲೆ ಆಗಲಿಲ್ಲ ಕನೆಕ್ಷನು. ಅದು ಹಾಗೆ ಟೆಂತ್ ಆದಮೇಲೆ ನಾನೇ ಹೋಗಿ ಜಾಯ್ನ್ ಆಗಿ ಅಲ್ಲಿಂದ ಹಾಗೆ shows, movie song shoots, back dancer ಆಗಿ ಕೆಲಸ ಮಾಡಿದ್ದೆ.
ಓಕೆ, ಸೊ ಡಾನ್ಸ್ ಕಲಿಕೆ ಶುರುವಾಗಿದ್ದು ಯಾವಾಗ, ಯಾವೆಲ್ಲ ಫಾರ್ಮ್ಸ್ಗಳಲ್ಲಿ ನೀವು ಎಕ್ಸ್ಪರ್ಟ್ ಮತ್ತು ಯಾವೆಲ್ಲ ಟೀಮ್ಸ್ಗಳ ಜೊತೆ ಅಸೋಸಿಯೇಟ್ ಆಗಿದ್ದೀರಾ?
ಚಿಕ್ಕದ್ರಿಂದ ನಾರ್ಮಲ್ ಟಿ ವಿ ನೋಡ್ಕೊಂಡೆ ಡಾನ್ಸ್ ಮಾಡ್ತಿದ್ದೆ. ಟೆಂತ್ ಮುಗ್ದಿದ ತಕ್ಷಣ ನಾನೊಂದು ಪ್ರಿನ್ಸ್ ಡಾನ್ಸ್ ಕ್ರೂ ಅಂತ ಇತ್ತು, ಕೇರಳ ಬಾಯ್ಸ್ ಇದ್ದರು, ಅಲ್ಲಿ ಜಾಯ್ನ್ ಆದೆ.
ಹ್ಞೂ
ಚೆನ್ನಾಗಿ ಮಾಡ್ತಾಳೆ, ಸಾಲ್ಸಾ ಆಗಲಿ ವೆಸ್ಟರ್ನ್ ಆಗಲಿ ಚೆನ್ನಾಗಿ ಮಾಡ್ತಾಳೆ ಅಂತ ಒಂದು ಟೂ ತ್ರೀ ಮಂತ್ಸ್ಗೆ ಶೋಸ್ ಮಾಡೋದಕ್ಕೆ ಹಾಕೊಂಡ್ರು. ನನಗೆ ಭರತನಾಟ್ಯಂ ಬೇಸಿಕ್ಸ್ ಗೊತ್ತು, ಸ್ಕೂಲಲ್ಲೇ ಮಾಡ್ತಿದ್ದೆ, ಬೇಸಿಕ್ಸ್ ಗೊತ್ತು.
ಹ್ಞೂ
ಈ ಸಾಲ್ಸಾ, ವೆಸ್ಟರ್ನ್, ಬಾಲಿವುಡ್ ಎಲ್ಲ ನನಗೇನು ಹೇಳ್ಕೊಡ್ತಾರೋ ಅದ್ರಲ್ಲಿ ನಾನು ತುಂಬ ಚೆನ್ನಾಗಿ ಮಾಡ್ತೀನಿ. ಇನ್ನೂ ಸಾಕಷ್ಟು ಕಲಿಯೋದಿದೆ. ನಾನು ಕಲ್ತಿರೋದೇ ಒಂದು ಒನ್ ಫಿಫ್ಟಿ ಪರ್ಸೆಂಟ್ ಅಂತ ಅನ್ಕೋಬೋದು, ಇನ್ನೂ ಸಾಕಷ್ಟು ಕಲಿಯೋದಿದೆ.
ಓಕೆ, ಸೊ ನೀವು ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ಇದ್ದೀರಿ. ಸೊ ಕೊರಿಯೋಗ್ರಾಫರ್ ಆಗಿದ್ದಿದ್ದು ನಿಮಗೆ ಎಷ್ಟು ಖುಷಿ ಕೊಟ್ಟಿದೆ ಅಂತ ಹೇಳಿ?
ಹ್ಞೂ ಅದೊಂಥರ ಮಕ್ಳಿಗೆ ಹೆಂಗಂದರೆ, ಮಕ್ಳಿಗಾಗಿರಲಿ ಇಲ್ಲ ನಮ್ಮ ನಾನು ಡಾನ್ಸ್ ಶೋಸ್ ಮಾಡ್ತಿದ್ವಾಗ ಆರ್ಟಿಸ್ಟ್ಗಳಿಗಾಗಿರಲಿ, ಅದೊಂಥರ ನಮ್ಗೆ ಹೆಂಗಂದರೆ ಅದು ಎಷ್ಟು ಹೇಳ್ಕೊಡ್ತಾಯಿದ್ರು ನಮ್ಗೆ ಆ್ಯಸ್ ಅ ಡಾನ್ಸರ್ ಏನೂ ಅನಿಸೋದೇ ಇಲ್ಲ. ಅದೊಂಥರ ಇವಾಗ ಹೆಂಗೆ ಮಕ್ಕಳಿಗೆ ಟೀಚ್ ಮಾಡುವಾಗ ಅವ್ರು ಕಲಿಯೋದು ಇಂಟ್ರೆಸ್ಟ್ ಇರ್ಬೋದು, ಅದೆಲ್ಲ ಅದ್ರ ಅವ್ರ ಜೊತೆಗೆ ನಾವು ಕಲಿತಾನೆ ಹೋಗ್ತೀವಿ. ಸೊ ತುಂಬ ಖುಷಿ ಕೊಡುತ್ತೆ.
ಈಗಲೂ ಶೋಸ್ ಹೋಗ್ತಿದ್ದೀರಾ ಅಥವಾ ಇಲ್ಲ?
ಇಲ್ಲ,
ಗೊತ್ತು ಇಲ್ಲ ಅಂತೀರಿ ಅಂದ್ಕೊಂಡೆ. ಸೊ ಶೋಸ್ ಹೋಗ್ತಿಲ್ಲ ಅನ್ನೋದಿದ್ರೆ ಎಷ್ಟು ಮಿಸ್ ಮಾಡ್ಕೋತೀರಿ ಹೊರಗಡೆ ಶೋಸ್ ಹೋಗ್ತಿದ್ದು?
ತುಂಬ ಮಿಸ್ ಮಾಡ್ಕೋತೀನಿ. Dance is like dance was like everything for me.